ಸರ್ಕಾರ ಆಡಳಿತಕ್ಕೆ ಚುರುಕು ನೀಡಲು ಹೊಸ ಯುಗದ ಸುಧಾರಣೆ. ಅಭಿವೃದ್ಧಿಗೆ ಅಡ್ಡಗಟ್ಟು ಮಾಡುವ ಕಾನೂನು ತಡೆ ನಿವಾರಿಸಲು, ಇನ್ನಷ್ಟು ಉದ್ಯಮ ಸ್ನೇಹಿ ವಾತಾವರಣ ನಿರ್ಮಿಸುವ, ಹೆಚ್ಚಿನ ಉದ್ಯೋಗ ಸೃಷ್ಟಿಗೆ ಅನುವು ಮಾಡಿಕೊಡುವ ನಿಟ್ಟಿನಲ್ಲಿ ಪ್ರತಿಯೊಂದು ಹಂತದಲ್ಲಿ ಹೊಸ ಯುಗದ ಸುಧಾರಣೆಗಳನ್ನು ತರುವ ಭರವಸೆಯನ್ನು ಸರ್ಕಾರ ಬಜೆಟ್ನಲ್ಲಿ ನೀಡಿದೆ. ರಾಜ್ಯ ಸರ್ಕಾರಗಳ ಮೂಲಕ ಭೂ ಆಧಾರಿತ ಸುಧಾರಣೆ, ಗ್ರಾಮೀಣ ಭೂಮಿ ಆಧಾರಿತ ಕಾರ್ಯ, ನಗರ ಭೂಮಿ ಸಂಬಂಧಿತ ಕಾರ್ಯ, ನಗರ ಮತ್ತು ಗ್ರಾಮೀಣ ಎರಡೂ ಪ್ರದೇಶಗಳಲ್ಲಿ ಭೂಮಿ ಆಧಾರಿತ ಸುಧಾರಣೆ ಮತ್ತು ಕಾರ್ಯಗಳನ್ನು ಜಾರಿಗೊಳಿಸುವುದು. ಇವು ಹನ್ನೊಂದು ಭೂ ಆಡಳಿತ ಯೋಜನೆ ಮತ್ತು ನಿರ್ವಹಣೆ, ಇಪ್ಪತ್ತೊಂದು ನಗರ ಯೋಜನೆ ಬಳಕೆ ಮತ್ತು ಕಟ್ಟಡ ಬಳಸಿಕೊಂಡು ಈ ಯೋಜನೆಗಳನ್ನು ಮುಂದಿನ ಮೂರರಲ್ಲಿ ಪೂರ್ಣಗೊಳಿಸಲು ಅನುಮತಿ ನೀಡುವುದು. ಅಪ್ರಾಪ್ತರ ಹೆಸರಿನಲ್ಲಿ ಪೋಷಕರು ಅಥವಾ ಪಾಲಕರು ದೇಣಿಗೆ ನೀಡಲು ಅವಕಾಶ ಕಲ್ಪಿಸುವ ಎನ್ಸಿಎಸ್ ಯೋಜನೆಗಳನ್ನು ಶೀಘ್ರ ಜಾರಿಗೊಳಿಸುವುದು. ಒಮ್ಮೆ ಅಪ್ರಾಪ್ತರ ವಯಸ್ಸಿಗೆ ಬಂದ ಬಳಿಕ ಖಾತೆಯನ್ನು ಸಾಮಾನ್ಯ ಎನ್ಎಸ್ ಖಾತೆಗೆ ಬಹಿರಂಗಗೊಳಿಸುವುದು. ಬಂಡವಾಳ ಉದ್ಯಮ ಶೀಲತಾ ಸುಧಾರಣೆ. ಆರ್ಥಿಕತೆಯಲ್ಲಿ ಹಣಕಾಸಿನ ಬೇಡಿಕೆಯನ್ನು ಈಡೇರಿಸುವ ಸಲುವಾಗಿ ಸರ್ಕಾರವು ಈ ವಲಯದ ಗಾತ್ರ, ಸಾಮರ್ಥ್ಯ ಮತ್ತು ಕೌಶಲ್ಯ ಬೇಡಿಕೆಗೆ ಅನುಗುಣವಾಗಿ ನಿಷ್ಪಕ್ಷ ಮತ್ತು ವ್ಯಾಪಕ ವರದಿ ಸಿದ್ಧಪಡಿಸಲಿದೆ. ಇದು ಮುಂದಿನ ಐದು ವರ್ಷಗಳ ಕಾರ್ಯರೂಪಿಸುವ ಹಂತದ ಯೋಜನೆಗೆ ಸರ್ಕಾರ ನಿಯಂತ್ರಕರು, ಹಣಕಾಸು ಸಂಸ್ಥೆಗಳಿಗೆ ಮಾರ್ಗಸೂಚಿಯಾಗಲಿದೆ. ಹಾಲಿ ಸರ್ಕಾರವು ಕಾರ್ಮಿಕರಿಗೆ ಉದ್ಯೋಗ ಮತ್ತು ಕೌಶಲ್ಯ ಸಂಬಂಧಿಸಿದಂತೆ ವಿವಿಧ ರೀತಿಯ ಸೇವೆಗಳನ್ನು ನೀಡುತ್ತಿದೆ. ಇದರ ಭಾಗವಾಗಿರುವ ಶ್ರಮ್ ಪೋರ್ಟಲ್ ಮತ್ತು ಇದರ ಸಿಗುವಂತೆ ಮಾಡಲಾಗುವುದು ಎಂದು ಹೇಳಲಾಗಿದೆ. ಜಮೀನುಗಳಿಗೆ ಭೂ ಆಧಾರ್, ಭೂ ಅಕ್ರಮ ಕಡಿವಾಣಕ್ಕೆ ಕ್ರಮ, ಪ್ರತಿ ಭೂಮಿ ಪಾರ್ಸೆಲ್ಗೂ ಒಂದೊಂದು ಸಂಖ್ಯೆ. ಕೇಂದ್ರ ಸರ್ಕಾರವು ಮಂಗಳವಾರ ಬಜೆಟ್ನಲ್ಲಿ ಹಲವಾರು ಭೂ ಸುಧಾರಣಾ ಘೋಷಣೆ ಮಾಡಿದ್ದು, ಈ ಪೈಕಿ ಗ್ರಾಮೀಣ ಪ್ರದೇಶಗಳಲ್ಲಿ ಭೂಮಿಗಳಿಗೆ ವಿಶಿಷ್ಟ ಗುರುತಿನ ಸಂಖ್ಯೆ ಅಥವಾ ಭೂ ಆಧಾರ್ ನೀಡುವುದು ಪ್ರಮುಖವಾಗಿದೆ. ಇದಲ್ಲದೆ ಎಲ್ಲ ನಗರ ಭೂ ದಾಖಲೆಗಳ ಡಿಜಿಟಲೀಕರಣವನ್ನು ಪ್ರಸ್ತಾಪಿಸಿದೆ. ಈ ಮೂಲಕ ಭೂ ಅಕ್ರಮ ಕಡಿವಾಣ ಹಾಕಲು ಮುಂದಾಗುತ್ತಿದೆ. ಗ್ರಾಮೀಣ ಮತ್ತು ನಗರ ಪ್ರದೇಶದಲ್ಲಿ ಈ ಭೂ ಸುಧಾರಣೆಗಳನ್ನು ಕೈಗೊಳ್ಳಲು ಕೇಂದ್ರವು ರಾಜ್ಯದೊಂದಿಗೆ ಕೆಲಸ ಮಾಡುತ್ತಿದೆ. ಮುಂದಿನ ಮೂರು ವರ್ಷಗಳಲ್ಲಿ ಈ ಭೂ ಸುಧಾರಣೆಗಳನ್ನು ಪೂರ್ಣಗೊಳಿಸುವ ಯೋಜನೆಗಳನ್ನು ಕೇಂದ್ರ ಉತ್ತೇಜಿಸಲಿದೆ. ಗ್ರಾಮೀಣ ಮತ್ತು ನಗರ ಪ್ರದೇಶದಲ್ಲಿ ಈ ಭೂ ಸಂಬಂಧಿತ ಸುಧಾರಣೆ ಮತ್ತು ಕ್ರಮಗಳನ್ನು ಎರಡು ರೀತಿಯಲ್ಲಿ ಕೈಗೊಳ್ಳುತ್ತಿದೆ. ಭೂ ಆಡಳಿತ ಯೋಜನೆ ಮತ್ತು ನಿರ್ವಹಣೆ ಮತ್ತು ನಗರ ಯೋಜನೆ ಬಳಿಕ.
ಮತ್ತು ಕಟ್ಟಡದ ಬೈಲಾಗಳನ್ನು ಈ ಸುಧಾರಣಾ ಕ್ರಮಗಳನ್ನು ಒಳಗೊಳ್ಳುತ್ತದೆ. ಸೂಕ್ತ ಹಣಕಾಸಿನ ಬೆಂಬಲದ ಮೂಲಕ ಇವುಗಳನ್ನು ಮುಂದಿನ ಮೂರು ವರ್ಷಗಳಲ್ಲಿ ಪೂರ್ಣಗೊಳಿಸಲು ಪ್ರೋತ್ಸಾಹಿಸುತ್ತದೆ. ಗ್ರಾಮೀಣ ಭೂಮಿ ಸಂಬಂಧಿತ ಕ್ರಮಗಳು ಎಲ್ಲ ಜಮೀನಿಗೂ ಭೂ ಪಾರ್ಸೆಲ್ ಗುರುತಿನ ಸಂಖ್ಯೆ ಅಥವಾ ಭೂ ಆಧಾರ್ಗಳನ್ನು ಒಳಗೊಳ್ಳುತ್ತದೆ. ಕ್ಯಾಡಸ್ಟ್ರಲ್ ನಕ್ಷೆಗಳನ್ನು ಡಿಜಿಟಲೈಸೇಷನ್. ಪ್ರಸ್ತುತ ನಗರದ ಭೂ ದಾಖಲೆ ಇನ್ನು ನಗರದ ಪ್ರದೇಶದಲ್ಲಿ ಭೂ ದಾಖಲೆಗಳನ್ನು ಜಿಐಎಸ್ ಮ್ಯಾಪಿಂಗ್ನೊಂದಿಗೆ ಡಿಜಿಟಲೀಕರಣಗೊಳಿಸುವುದು. ಆಸ್ತಿ ದಾಖಲೆ ನಿರ್ವಹಣೆ, ನವೀಕರಣ ಮತ್ತು ತೆರಿಗೆ ಆಡಳಿತಕ್ಕಾಗಿ IT ಆಧಾರಿತ ವ್ಯವಸ್ಥೆಯನ್ನು ಸ್ಥಾಪಿಸಲಾಗುವುದು. ಇವುಗಳನ್ನು ನಗರದ ಸ್ಥಳೀಯ ಸಂಸ್ಥೆಗಳ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸಲು ಸಹ ಅನುಕೂಲವಾಗುತ್ತದೆ ಎಂದು ಹೇಳಲಾಗಿದೆ. ಬರಲಿವೆ ಭಾರತ್ ರಿಯಾಕ್ಟರ್. ಬೇಗ ನಿರ್ಮಾಣ ಮಾಡಬಹುದಾದ ರಿಯಾಕ್ಟರ್ಗಳು ಉದ್ದಿಮೆಗಳಿಗೆ ಶುದ್ಧ ಇಂಧನ. ಹಿತ್ತಾಳೆ, ಸೆರಾಮಿಕ್ ಸೇರಿದಂತೆ ಅರವತ್ತು ಸೂಕ್ಷ್ಮ ಮತ್ತು ಸಣ್ಣ ಉದ್ದಿಮೆ ಕ್ಲಸ್ಟರ್ಗಳು ಶುದ್ಧ ಇಂಧನಕ್ಕೆ ಹೊರಳಿಕೊಳ್ಳಲು ಹಾಗೂ ಇಂಧನ ಕ್ಷಮತೆ ಕ್ರಮಗಳನ್ನು ಅಳವಡಿಸಿಕೊಳ್ಳಲು ಹಣಕಾಸು ನೆರವು ಒದಗಿಸುತ್ತದೆ. ಮುಂದಿನ ಹಂತದಲ್ಲಿ ಹತ್ತು ಕ್ಲಸ್ಟರ್ಗಳಲ್ಲಿ ಇದೇ ಯೋಜನೆ ಜಾರಿಗೆ ತರಲಾಗುತ್ತದೆ. ಸಾಂಪ್ರದಾಯಿಕ ದೊಡ್ಡ ಅಣು ರಿಯಾಕ್ಟರ್ಗಳಂತೆ ಸಣ್ಣ ರಿಯಾಕ್ಟರ್ಗಳ ಸ್ಥಾಪನೆಗೆ ಹೆಚ್ಚು ಬಂಡವಾಳ ಹೂಡಬೇಕಾಗಿಲ್ಲ. ಈ ರಿಯಾಕ್ಟರ್ ಸ್ಥಾಪನೆ ಮಾಡಲು ಹೆಚ್ಚು ಸಮಯ ಬೇಕಾಗಿಲ್ಲ. ದೊಡ್ಡ ರಿಯಾಕ್ಟರ್ಗಳಿಗೆ ಹೋಲಿಸಿದರೆ ಇನ್ನೂ ಅಧಿಕ ಸುರಕ್ಷಿತ. ಸಣ್ಣ ರಿಯಾಕ್ಟರ್ಗಳನ್ನು ಕಾರ್ಖಾನೆಗಳು ಉತ್ಪಾದನೆ ಮಾಡಿ ಸಂಸ್ಕರಣೆ ಮಾಡುವ ಸ್ಥಳಕ್ಕೆ ಸಾಗಣೆ ಮಾಡಬಹುದು. ಅತ್ಯಂತ ಸಣ್ಣ ಪ್ರದೇಶದಲ್ಲಿಯೂ ಅತ್ಯಂತ ಕಡಿಮೆ ವಿದ್ಯುತ್ ಅಗತ್ಯ ಇರುವ ಸ್ಥಳಗಳಲ್ಲಿಯೂ ಇದನ್ನು ಸ್ಥಾಪಿಸಬಹುದು.